ಸರ್ಕಾರಿ ಉರ್ದು ಶಾಲೆಯಲ್ಲಿ 1930ನೇ ಇಸ್ವಿಯಲ್ಲಿ ನಾಯಕನಹಟ್ಟಿ ಪಟ್ಟಣದಲ್ಲಿ ಸ್ಥಾಪನೆಯಾಗಿರುವುದು ತುಂಬಾ ಸಂತೋಷದ ಸಂಗತಿ. ಆದರೆ ದುಃಖದ ಸಂಗತಿ ಕೂಡ ಇದೆ. ನಮ್ಮ ಸರ್ಕಾರದ ಮಂಜೂರಾದ ಶಾಲೆಯು ಇತಿಹಾಸ ಪುಟಗಳಲ್ಲಿ ಒಂದು ಇದಾಗಿದೆ. 1930ರಲ್ಲಿ ನಾಯಕನಹಟ್ಟಿಯಲ್ಲಿ ಪ್ರಾರಂಭವಾಗಿ ಮಸೀದಿ ಹತ್ತಿರ ಬಾಡಿಗೆ ಮನೆಯಲ್ಲಿ ಶಾಲೆ ನಡೆಸುತ್ತಾ ಬಂದಿದ್ದಾರೆ. ಸುಮಾರು ಇಲ್ಲಿಗೆ ಈ ಉರ್ದು ಶಾಲೆ 94 ವರ್ಷಗಳ ಕಾಲ ನಿರಂತರವಾಗಿ ಮುಂದುವರಿಸಿಕೊಂಡು ಬಂದಿದೆ. ಬಾಡಿಗೆ ಮನೆಯಲ್ಲಿ ಸರ್ಕಾರದಿಂದ ಬಾಡಿಗೆ ಕಟ್ಟಿ ಅದು ಎಷ್ಟೋ ವಿದ್ಯಾರ್ಥಿಗಳು, ಶಿಕ್ಷಕರು ಉನ್ನತ ಹುದ್ದೆಯನ್ನು ಮತ್ತು ಪದವಿಯನ್ನು ತೆಗೆದುಕೊಂಡಿರುವ ಶಾಲೆ ಇದು ಆಗಿರುತ್ತದೆ. ಅಲ್ಲದೆ 1999ರಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಾದ ಟಿಪ್ಪು ಸಾಬ್ರವರು ಶಾಲೆಯನ್ನು ಶಾದಿ ಮಹಲ್ ಜಾಗದಲ್ಲಿ ಪುನರಾರಂಭಿಸಿದರು. 1999ರಲ್ಲಿ ಈ ಸ್ಥಳಕ್ಕೆ ಬಂದು 1ರಿಂದ 7ನೇ ತರಗತಿಯವರೆಗೂ ಶಾಲೆ ನಡೆಸುತ್ತಾ ಬಂದಿದ್ದಾರೆ. ಒಂದು ದುಃಖದ ಸಂಗತಿ ಎಂದರೆ ಇಲ್ಲಿನ ಮಕ್ಕಳಿಗೆ ಆಟದ ಮೈದಾನ ಇಲ್ಲ. ಹೆಣ್ಣು ಮಕ್ಕಳಿಗೆ ಶೌಚಾಲಯ ವ್ಯವಸ್ಥೆ ಬಿಟ್ಟರೆ ಗಂಡು ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಈ ಶಾಲೆ ಕೊಠಡಿಗಳಿಗೆ ಸುಣ್ಣ ಬಣ್ಣದ ವ್ಯವಸ್ಥೆ ಇಲ್ಲ. ಮೇಲ್ಛಾವಣಿ ಹಾಳಾಗಿದೆ. ಮಳೆ ಬಂದರೆ ನೀರು ಕೊಠಡಿಯ ಒಳಗೆ ಬರುತ್ತದೆ. ಮಕ್ಕಳು ನೆಲದ ಮೇಲೆ ಕೂತು ಓದಬೇಕು. ಪೀಠೋಪಕರಣದ ವ್ಯವಸ್ಥೆ ಇರುವುದಿಲ್ಲ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಮೂಲ ಸೌಕರ್ಯದಿಂದ ವಂಚಿತವಾಗಿದೆ. ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಈ ಶಾಲೆಗೆ ಭೇಟಿ ಮಾಡಿಲ್ವಾ? ಮಾಡಿದರೂ ನೋಡಿಕೊಂಡು ಹೋಗುವವರೇ ಎಂಬುದೇ ದುಃಖದ ಸಂಗತಿ. ರಾಜಕಾರಣಿಗಳನ್ನು ದೂರುವುದು ಸರಿಯಲ್ಲ, ಏಕೆಂದರೆ ಅವರ ಗಮನಕ್ಕೆ ನಾವು ತಂದಿದ್ರೆ ಆ ವ್ಯವಸ್ಥೆ ಸರಿಪಡಿಸುತ್ತಿದ್ದರು. ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಡಿಡಿಪಿಐ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ತಹಶೀಲ್ದಾರ್ ರವರು ಈ ಶಾಲೆಗೆ ಭೇಟಿ ನೀಡಿ ಇಲ್ಲಿನ ಕುಂದುಕೊರತೆಯನ್ನು ನೋಡಿ ಈ ಶಾಲೆಗೆ ಬೇರೆ ಕಡೆ 2ರಿಂದ 3 ಎಕರೆ ಜಮೀನು ನೀಡಬೇಕು. ಉರ್ದು ಶಾಲೆ ಮಕ್ಕಳಿಗೆ ಏನಾದರೂ ತೊಂದರೆಯಾದರೆ ಜಿಲ್ಲಾಧಿಕಾರಿಗಳು, ಶಿಕ್ಷಣ ಇಲಾಖೆ, ಪಟ್ಟಣ ಪಂಚಾಯಿತಿ, ತಹಸೀಲ್ದಾರ್ ರೆಹಮಾನ್ ಪಾಷಾ ಹೊಣೆಯಾಗುತ್ತೀರಾ ಎಂದು ಹೆಸರು ಹೇಳದೆ ಗ್ರಾಮಸ್ಥರು ದೂರಿದರು. ಪಟ್ಟಣದ 7ನೇ ವಾರ್ಡಿನ ಗ್ರಾಮಸ್ಥ ಸೈಯದ್ ಕೌಸರ್ ಬಾಷಾ ಮಾತನಾಡಿ, ಈ ಶಾಲೆಗೆ ಬರುವ ಮಕ್ಕಳು ಸ್ಲಂನಲ್ಲಿ ವಾಸ ಮಾಡುವ ಮಕ್ಕಳು ಆಗಿರ್ತಾರೆ. ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿ. ಸರ್ಕಾರಿ ಉರ್ದು ಶಾಲೆಗಳನ್ನು ಉನ್ನತ ಶಾಲೆಗಳನ್ನಾಗಿ ಮಾಡಿ ಮೇಲ್ದರ್ಜೆಗೆ ಏರಿಸಿ. ಮಕ್ಕಳ ಕಲಿಕೆಗೆ ಆಟ ಪ್ರವಚನಗಳು ಉತ್ತಮವಾಗಿ ನಡೆಯುತ್ತವೆ. ಸರ್ಕಾರಿ ಶಾಲೆಗಳನ್ನು ಕಡೆಗಣಿಸಬೇಡಿ. ನಮ್ಮ ಕ್ಷೇತ್ರದ ಶಾಸಕರಾದ NY Gopalakrishna ಅವರು ಒಂದು ಬಾರಿ ನಮ್ಮ ಶಾಲೆಗೆ ದಯವಿಟ್ಟು ಬರಬೇಕು. ನಮ್ಮ ಮಕ್ಕಳ ಪರಿಸ್ಥಿತಿಯನ್ನು ನೋಡಬೇಕು. ಅವರಿಗೆ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ. ಈ ಶಾಲೆಯನ್ನು NY Gopalakrishna ಅವರು ಬದಲಾವಣೆ ಮಾಡುತ್ತಾರೆ ಎಂಬುದು ನಮ್ಮ ಕನಸು, ನನಸು ಮಾಡುತ್ತಾರೆ ಎಂದು ತಿಳಿಸಿದರು. ಇನ್ನು ನಾಯಕನಹಟ್ಟಿ ಪಟ್ಟಣದ ಸರ್ಕಾರಿ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ವಾಯಿದ್ ಬಾಷಾ ಮಾತನಾಡಿ, 88 ವಿದ್ಯಾರ್ಥಿಗಳಿದ್ದು ಅದರಲ್ಲಿ 38 ಗಂಡು, 52 ಹೆಣ್ಣು ಮಕ್ಕಳಿದ್ದಾರೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಮನವಿ ಏನೆಂದರೆ, ಉರ್ದು ಶಾಲೆಯಲ್ಲಿ ಭಾಳ ಅನುಕೂಲ ಏನು ಅನನುಕೂಲ ಏನೂ ಇಲ್ಲ. ಅದ್ರಾಗ ಬೇರೆ ಆಟದ ಮೈದಾನ ಇಲ್ಲ. 193, 94 ಸರ್ವೆ ನಂಬರ್ನಲ್ಲಿ 20 ಎಕರೆ ಜಾಗ ಇದೆ. ಅದ್ರಾಗೆ ದಯಮಾಡಿ ನಮ್ಮ ಶಾಸಕರು, ನಮ್ಮ ಗೌರ್ಮೆಂಟ್ನವರು, ನಮ್ಮ BDPಯರು, ನಮ್ಮ ಪಟ್ಟಣ ಪಂಚಾಯತಿಯರು ಉರ್ದು ಶಾಲೆಗೆ ಒಂದು 3 ಎಕರೆನೋ 2 ಎಕರೆನೋ ಜಾಗ ಕೊಟ್ಟರೆ ಆಟದ ಮೈದಾನ ಆಗ್ತೈತೆ, ಹುಡುಗರಿಗೆ ಓದೋಕ್ಕೂ ಚೆನ್ನಾಗಿರ್ತೈತೆ, ಅವರಿಗೂ ಒಂದು ಉತ್ಸಾಹ ಬರ್ತೈತೆ. ಆಟ ಆಡಿದ್ದೀವಿ ನಾವು, ಇವತ್ತು ಗೆಲ್ಲಿತಾ ಇದ್ದೀವಿ, ಇನ್ನು ಓದಬೇಕು, ನಾವು ಮುಂದೆ ಬೆಳಿಬೇಕಂತ ಅವ್ರಿಗೆ ಬರ್ತೈತೆ. ಇದ್ರಾಗಿರೋ ಜಾಗಗೆ ಈ ಜಾಗದಾಗೆ ಭಾಳ ಕಷ್ಟ ಆಗ್ತೈತೆ ಹುಡುಗರು ಓದಾಗೆ, ಕುತ್ಕೊಂಬಕ್ಕಿಲ್ಲ, ಅದ್ರಾಗ ಬರೀ ಡೆಸ್ಕ್ ಇಲ್ಲ. ಭಾಳ ಉರ್ದು ಶಾಲೆ ಅಂದರೆ ಹಿಂದೆ ಇರೋದಂದರೆ ಉರ್ದು ಶಾಲೆ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ 7ನೇ ವಾರ್ಡ್ನಾಗೆ ಭಾಳ ಹಿಂದೆ ಐತೆ ಶಾಲೆ. ಇದಕ್ಕೆ ಏನಾನ ಮಾಡಿ ನಮ್ಮ ಶಾಸಕರ ಇದ್ದಾರೆ, MLA NY ಸಾಹೇಬ್ರು ಇದ್ದಾರೆ, ಆಮೇಲೆ ಪಟ್ಟಣ ಪಂಚಾಯತಿಯರು ಇದ್ದಾರೆ. ಇದಕ್ಕೆ ಏನಾನ ಮಾಡಿ ಏನಾನ ಎಲ್ಲ ಸೌಲಭ್ಯ ಮಾಡಿದರೆ ಭಾಳ ಒಳ್ಳೇದಾಗ್ತೈತೆ. ಎಲ್ಲರಿಗೂ ನಮಸ್ಕಾರ.